ನಿರಸ್ತ್ರನೂ ಆದ ಈ ಕೃಷ್ಣನಿಂದ ನನಗಾಗುವ ಪ್ರಯೋಜನವಾದರೂ ಏನು? ಕೃಷ್ಣ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೊಳ್ಳುವೆಯಂತೆ. ನನಗೆ ನನ್ನ ಗುರು ಬಲರಾಮರ ಸಹಿತ ನಿನ್ನ ಯಾದವ ನಾರಾಯಣಿ ಅಕ್ಷೋಹಿಣಿ ಸೈನ್ಯವೇ <laughs> ನನ್ನ ಪಕ್ಷವನ್ನು ವಹಿಸಲಿ.
<laughs> ಭಲೆ, ನಿನ್ನ ಸಾಹಸಕ್ಕೆ ತಕ್ಕದ್ದಾದುದನ್ನೇ ಪಡೆದುಕೊಂಡೆ.
<laughs>
ನಡೆ ಭಾವ, ಸೈನ್ಯಕ್ಕೆ ಆಜ್ಞೆ ಮಾಡುತ್ತೇನೆ.
ಸರಿ ಕೃಷ್ಣ, ಬರುತ್ತೇನೆ. ಭಲೆ ಭಲೆ ಕಪಟ ನಾಟಕ ಸೂತ್ರಧಾರಿ, ಭಲೆ ಕಣ್ಸನ್ನೆಯಿಂದಲೇ ಭಕ್ತರನ್ನೆಚ್ಚರಿಸುವ ಈ ನಿನ್ನ ಕಪಟ ಮೋಸವನ್ನು ನಾನು ಅರಿಯದವನೆಂದು ಭಾವಿಸಿರುವೆಯಾ ಕೃಷ್ಣ? ಭಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ ಕೃಷ್ಣ? ಭಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ? ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ. ಶತ್ರುದಾಹ ಪ್ರಚಂಡ ರಕ್ತ ಕೋಡಿಯ ಹರಿಸೇ ಮೃತ್ಯು ತಾಂಡವ ಪ್ರಳಯ ಮೃತ್ಯು ಸಿಂಹನಾದ ಧರಣಿ ಸಾಹಸ ಚತುರ ಈ ಕೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲಾರ. ರಣದೊಳ್ ಆಯುಧವಂ ಧರಿಸದಿರೇ ಕೃಷ್ಣ, ರಣದೊಳ್ ಆಯುಧವಂ ಧರಿಸದಿರೆ ಪಾಂಡವರರದೆಂತು ಪಾಲಿಪೆಯೋ ನೋಡುವೆನು ನಿನ ಪಂಥ. ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಆ ಆ.
ಕೃಷ್ಣ, ನೀನು ಕಪಟಿ, ಬಹುಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಲು ಮಮತೆ. ಹೀಗಿರುವಾಗ ನಾವು ನಿಮ್ಮೊಟ್ಟಿಗೆ ಬೆರೆಯಲು ಸಾಧ್ಯವೇ? ಅದೆಂದಿಗೂ ಸಾಧ್ಯವಿಲ್ಲ. ನಾವೇ ಬೇರೆ ಆದೆವು. ಆದರೂ ಬಾಧಕವಿಲ್ಲ ಕೃಷ್ಣ.
ಮತ್ತೆ?
ಒಂದು ಮಾತು ನೆನಪಿನಲ್ಲಿಡು. ಮುಂದೆ ರಣರಂಗದಲ್ಲಿ ಯಾವ ಅಸ್ತ್ರವನ್ನು ಹಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ವಚನವಿತ್ತಿರುವೆ. ವಚನ ಭ್ರಷ್ಟನಾದಿಯೇ ಜೋಕೆ.
ಮಾಡಿದ ಪ್ರತಿಜ್ಞೆಯನ್ನು ಮರೆಯುವುದುಂಟೆ ಭಾವ? ನಡೆ.
ಸರಿ ಕೃಷ್ಣ, ನಾನಿನ್ನು ಬರುತ್ತೇನೆ. ಇನ್ನು ನನ್ನ ನಿನ್ನ ಭೇಟಿ
ರಣರಂಗದಲ್ಲಿ.
ರಣರಂಗದಲ್ಲಿ. ಆಗ ತೋರುವೆಯಂತೆ ಈ ನಿನ್ನ ಭಕ್ತರ 7 ಅಕ್ಷೋಹಿಣಿ ಸೈನ್ಯದ ಬಲಾಬಲವನ್ನು. ಬರುತ್ತೇನೆ. ಮುಂದೆ ಕೃಷ್ಣ, ನನ್ನ ಗುರು ಬಲರಾಮರು ತಮ್ಮ ಹಲಾಯುಧವನ್ನು ಹಿಡಿದು ಯುದ್ಧ ರಂಗವನ್ನು ಪ್ರವೇಶಿಸಿದರೆ ಈ ಪಾಂಡವರು ಉಳಿಯುವರೇ? ಜಯವು ಖಂಡಿತ ನನ್ನದೇ. ನಾನಿನ್ನು ಬರುತ್ತೇನೆ ಕೃಷ್ಣ.
ನಡೆ ಭಾವ.
ಬರುತ್ತೇನೆ.